ಆತ್ಮೀಯ ವೀಕ್ಷಕರೇ, PATIL NEWZ ALERT ಸುದ್ದಿಗೆ ಸ್ವಾಗತ ಸುಸ್ವಾಗತ. ವಟಗಲ್ನಲ್ಲಿ ಶ್ರೀ ಸ್ವಾಮಿ ವಿವೇಕಾನಂದರ ಜನ್ಮ ದಿನಾಚರಣೆ ಹಾಗೂ ಶ್ರೀ ಬಸವೇಶ್ವರ ಲಕ್ಕಿ ಸ್ಕೀಮ್ನ ಮೊದಲ ಡ್ರಾ ಕಾರ್ಯಕ್ರಮ. ಮಸ್ಕಿ ತಾಲೂಕಿನ ವಟ್ಗಲ್ ಗ್ರಾಮದಲ್ಲಿ ಶ್ರೀ ಬಸವೇಶ್ವರ ಲಕ್ಕಿ ಡ್ರಾ ಸ್ಕೀಮ್ ಇವರಿಂದ ವಿಶ್ವದ ಮಹಾನ್ ಸಂತರು, ಸಂಸ್ಕಾರ ಸಂಸ್ಕೃತಿಯ ಹರಿಕಾರರಾದ ಶ್ರೀ ಸ್ವಾಮಿ ವಿವೇಕಾನಂದರ ಜನ್ಮ ದಿನಾಚರಣೆ ಹಾಗೂ ಶ್ರೀ ಬಸವೇಶ್ವರ ಲಕ್ಕಿ ಡ್ರಾ ಕಾರ್ಯಕ್ರಮ ನಡೆಯಿತು. ದಿವ್ಯ ಸಾನ್ನಿಧ್ಯವನ್ನ ಶ್ರೀ ಪೂಜ್ಯ ಶ್ರೀ ಮ ನಿ ಪ್ರ ಅಭಿನವ ಸಿದ್ಧಲಿಂಗ ಮಹಾಸ್ವಾಮಿಗಳು, ಶ್ರೀ ಕಲ್ಮಠ ಕವಿತಾಳ ಹಾಗೂ ಶ್ರೀ ಅಮರೇಶ್ ಆದಯ್ಯ ಸ್ವಾಮಿ ಹಿರೇಮಠ ವಹಿಸಿದ್ದರು. ನಂತರ ಉದ್ಘಾಟನೆಯನ್ನ ಶ್ರೀ ಚಂದ್ರಕಾಂತ್ ಪಾಟೀಲ್ ಗೂಗೆಬಾಳ, ಜಿಲ್ಲಾ ಬಿಜೆಪಿ ಉಪಾಧ್ಯಕ್ಷರು ಮಾಡಿದರು. ಅಧ್ಯಕ್ಷತೆಯನ್ನ ಶ್ರೀ ಆದನಗೌಡ್ ಎನ್ ಪಾಟೀಲ್, ಗ್ರಾಮ ಪಂಚಾಯಿತಿ ಸದಸ್ಯರು ಅಲಂಕರಿಸಿ ವಿಶೇಷ ಆಹ್ವಾನಿತರಿಗೆ ಶ್ರೀ ವೆಂಕನಗೌಡ ಮಾಲಿ ಪಾಟೀಲ್, ಜಾನಪದ ಸಾಹಿತ್ಯಗಳು, ದುರ್ಗಾ ಸಿಂಗ್ ಅಧ್ಯಕ್ಷರು, ಸಿದ್ದೇಶ್ವರ ಸಾಹಿತ್ಯ ವೇದಿಕೆ ಲಿಂಗಸುಗೂರು, ಶಿವಕುಮಾರ್ ಪಾಟೀಲ್, ಶ್ರೀ ಬಸವನಗೌಡ ಬಾಲರೆಡ್ಡಿ ಅಧ್ಯಕ್ಷರು, ಗ್ರಾಮ ಪಂಚಾಯಿತಿ ವಟಗಲ್, ಶಿವಕುಮಾರ್ ಸಾಹುಕಾರ ಬಸಾಪುರ, ಸೂಗರೆಡ್ಡಿ ಶಾವಂತಗೇರಿ ತೋರಣದಿನ್ನಿ, ಶ್ರೀಮತಿ ಪುಷ್ಪ ಮುಖ್ಯ ಗುರುಗಳು ಇನ್ನಿತರರು ಇದ್ದರು. ಕಾರ್ಯಕ್ರಮದಲ್ಲಿ ಪೂಜ್ಯರಿಗೂ ಗಣ್ಯರಿಗೂ ಸನ್ಮಾನಿಸಿದರು. ಈ ಒಂದು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಡೆಸಿದ ವ್ಯವಸ್ಥಾಪಕರಾದ ಬಸವರಾಜ್ ಎಸ್ ಪಾಟೀಲ್, ಬಸವರಾಜ್ ವೀರನಗೌಡ್ರು, ಬಸವರಾಜ್ ಉಪಾಧ್ಯಕ್ಷರು, ಶಿವರಾಜ್ ಸಿಂಧನೂರು, ಅಮರೇಶ್ ಬಡಿಗಾರ, ಭೀಮನಗೌಡ ಪೊಲೀಸ್ ಪಾಟೀಲ್, ಅಕ್ಷಯ ನಾಯಕ ಕಾರ್ಯಕ್ರಮ ಶಿಸ್ತಿನಿಂದ ನಡೆಸಿಕೊಟ್ಟರು.
ಗ್ರಾಮದಲ್ಲಿ ಯಾವುದೇ ಕಾರ್ಯಕ್ರಮ ನಡೆದ್ರೂ ಕಲ್ಮಠದ ಗುರುಗಳ ಸಾನ್ನಿಧ್ಯದಲ್ಲಿ ನಡೀಲಿ ಅಂತ ನಾವು ಹೆಂಗ್ ಅನ್ಕೊಂಡಾರಂದ್ರೆ, ನಾವು ಒಟ್ಟಗಲ್ಲದ ಮಗ ಅನ್ನುವ ಭಾವನೆಯಲ್ಲಿ ವಟಗಲ್ ಗ್ರಾಮದವ್ರು ನಮ್ಗೆ ಇವತ್ತು ನೋಡ್ತಾ ಇದ್ದಾರೆ. ಹಾಗಾಗಿ ನಮ್ದು ಇವತ್ತು ಎಷ್ಟೇ ಕಾರ್ಯಕ್ರಮದ ಒತ್ತಡ, ನಾವು ಇವತ್ತ ನಮ್ದು ಮಾರ್ಚ್ನಲ್ಲಿ ಕಾರ್ಯಕ್ರಮ ಪ್ರಾರಂಭ ಆಗತ್ತೆ. ಅದಕ್ಕಾಗಿ ಕೊಪ್ಪಳದ ಪರಮ ಪೂಜ್ಯರನ್ನ, ಉಜ್ಜಯಿನಿ ಜಗದ್ಗುರುಗಳನ್ನ ಈ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡೋ ಸಲುವಾಗಿ ನಾವಿವತ್ತು ಕೊಪ್ಪಳಕ್ಕೆ ಹೋಗಿ ಚಿಕ್ಕಮಗಳೂರಲ್ಲಿ ಅನುಷ್ಠಾನದಲ್ಲಿದ್ದಾರೆ ಉಜ್ಜಯಿನಿ ಜಗದ್ಗುರು ಪೂಜಾನುಷ್ಠಾನದಲ್ಲಿ, ಅಲ್ಲಿಗೆ ಹೋಗಿ ಭಿನ್ನ ಮಾಡ್ಕೋಬೇಕಿತ್ತು. ಆದ್ರೆ ಏನು ವಟ್ಗಲ್ ಗ್ರಾಮದವರು ನನ್ನ ಮ್ಯಾಗ ಇಟ್ಕೊಂಡಿರುವಂತ ಪ್ರೀತಿ ಇವತ್ತು ಆ ಎಲ್ಲ ಕಾರ್ಯಕ್ರಮ ಬಿಟ್ಟು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರು. ಹಂಗ ನಿಮ್ಮ ಪ್ರೀತಿ ಇವತ್ತು ಈ ಕಾರ್ಯಕ್ರಮಕ್ಕೆ ನನ್ನ ಕರ್ಕೊಂಡ್ ಬರಂಗಾಯ್ತು. ಗೌಡ್ರಿಗೆ ಹೇಳಿದೆ, ಇಲ್ಲ ರೀ ನಾ ಬೆಳಗ್ಗೆನ 9 ಗಂಟೆಗೆ ಬಂದು ಹೋಗ್ಬಿಡ್ತೀನಿ ಅಂತೇಳಿ. ಇಲ್ರಿ ಅಪ್ಪಾಜಿ, ಇದು ನಿಮ್ಮ ಸಲುವಾಗಿನ ನಾವು ಇವತ್ತು ಬಿಡುವು ಮಾಡ್ಕೊಂಡು ನಿಮ್ಮ ಒಂದು ಸ್ಕೀಮ್ ಇನ್ನೂ ಉತ್ತರೋತ್ತರವಾಗಿ ಹಂಗೆ ಬೆಳ್ಕತ್ ಹೋಗ್ಲಿ ಅಂತ ಹೇಳುತ್ತಾ, ಇನ್ನೊಂದು ವಿಶೇಷವಾದ ಕಾರ್ಯಕ್ರಮವನ್ನ ಇವತ್ತ ಸ್ವಾಮಿ ವಿವೇಕಾನಂದವರ ಜನ್ಮ ದಿನಾಚರಣೆ. ನಾವು ಸರ್ ಹೇಳಿದ್ರು, ದುರ್ಗಾ ಸಿಂಗ್ ಅವರು. ಇವತ್ತ ಸ್ವಾಮಿ ವಿವೇಕಾನಂದವರ ಆದರ್ಶ ಮೌಲ್ಯಗಳನ್ನು ನಾವೆಲ್ಲರೂ ಅಳವಡಿಸ್ಕೊಳ್ಬೇಕಾಗಿದೆ. ಯಾಕಂದ್ರೆ ಇವತ್ತೇನು ನಮ್ಮ ಭಾರತದ ಸಂಸ್ಕೃತಿ ಸಂಸ್ಕಾರ ವಿಶ್ವದಲ್ಲೇ ಇವತ್ತ ಉಳಿದಿದೆ ಅಂದ್ರೆ ಅದು ನಮ್ಮ ಸ್ವಾಮಿ ವಿವೇಕಾನಂದವರಿಂದ ಮಾತ್ರ ಸಾಧ್ಯ. ಯಾಕಂದ್ರೆ ನಮ್ಮ ದೇಶದ ಸಂಸ್ಕೃತಿಯನ್ನು ಇಡೀ ವಿಶ್ವಕ್ಕೆ ಅವರು ಪ್ರಚಾರ ಮಾಡಿದರು.
ವಿವೇಕಾನಂದರು ಒಂದು ಮಾತನ್ನು ಹೇಳ್ತಾರೆ, ನೀವು ಮಾಡುವ ಕೆಲಸ ನೀವೇ ಮಾಡಿ, ಇಲ್ಲವಾದ್ರೆ ಯಾರು ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರು ಬೆಂತಟ್ಟತಕ್ಕಂಥ ಕೆಲಸವನ್ನ ಮಾಡ್ರಿ, ಖುಷಿ ಪಡ್ತಕ್ಕಂಥ ಕೆಲಸ ಮಾಡ್ರಂತ ಸ್ವಾಮಿ ವಿವೇಕಾನಂದರು ಹೇಳಿದ್ದಾರೆ. ಅದೇ ರೀತಿ ಸ್ವಾಮಿ ವಿವೇಕಾನಂದರು ಇನ್ನೊಂದು ಮಾತನ್ನು ಹೇಳಿದ್ದಾರೆ, ಹೇಳಿ ಎದ್ದೇಳಿ ಯುವಕರೇ, ದೇಶವನ್ನು ಕಟ್ಟುವ ಕೆಲಸ ಮಾಡಿ, ದೇಶ ಕಟ್ಟುವವರ ಜೊತೆಗೆ ನೀವು ಕೈ ಜೋಡಿಸ್ರಿ ಅಂತ ಹೇಳ್ತಕ್ಕಂಥ ಸ್ವಾಮಿ ವಿವೇಕಾನಂದರವನ್ನು ಸಹ ನನ್ನ ಮನ.
ಇದು ಕೋಡಿ ಇದಂತೂ ತಂದು ಕೊಡ್ಲಿಲ್ಲ ಕಡೆಗೆ ಪುಣ್ಯಾತ್ಮರು ಒಬ್ಬ ಬಸವೇಶ್ವರ ಲಕ್ಕಿ ಡ್ರೀಮ್ ಅವ್ರ ಸಲುವಾಗಿ ಏನಾಗೈತೆ ಯಪ್ಪ, ಅವ್ರ ಪುಣ್ಯ ಬರ್ಲ ಅಂತ ಗ್ಯಾರಂಟಿ. ಅವು ಕೆಲವೊಂದು ಕುಕ್ಕರ್ ಏನೇನು ಅದಾವು ಇರ್ಲಾರ್ದವ್ರು ಮಾತ್ರ ಹೆಣ್ಮಕ್ಳು ನೆನೆಸ್ತಾರೆ, ನಿಮ್ಗೆ ಗ್ಯಾರಂಟಿ ನೆನೆಸ್ತಾರೆ. ಆಮೇಲೆ 999 ಆಗ್ಯದ, ನಿನ್ನೆ ಲಾಸ್ಟ್ ಡೇಟ್ ಐತಿ ಇನ್ನೊಂದಂದ್ರು ವಿಜಯ್ ಕುಮಾರ್ ಇನ್ನೊಂದಕ್ಕೆ ಅವಕಾಶ ಐತನ? ಇಲ್ಲ ಅಲ್ಲಪ್ಪ, 999 ಅಂದ್ರಲ್ಲ ಅಷ್ಟೇ ಸಾಕಂದ್ರೆ. ಅದಕ್ಕೆ ಇಲ್ಲಿ ಮೂರು ಲೈನ್ ಅದಾವು. ಒಮ್ಮೆ ಒಬ್ಬತ ಹಾಲು ಮತದ ಗೆಳೆಯ ಕುರಿ ಕಾಯಕತ್ತಾರ. 100 ಕುರಿ, 100 ಕುರಿಯೊಳಗ ಒಂದು ತಪ್ಸ್ಕೊಂಬಿಟ್ಟ ಮಗಂದು. ಒಂದು ತಪ್ಸ್ಕೊಂಡದಲ್ಲ, 99 ಕುರಿನ ಅಲ್ಲೇ ಬಿಟ್ಟು ಒಂದು ನುಡ್ಕ್ಯಾಡಕ್ ಹೋಗ್ಯಾನ. ಆ ಕಾಶಿನಾಥ ಅಂತ ಅಂದು ಅಲ್ಲಿ ಅರೆ ಬಸಣ್ಣ ಎಲ್ಲಿ ಹೊಂಟಲ್ಲ ಅವು ಕುರಿ ಬಿಟ್ಟು ಎಲ್ಲಿ ಹೊಂಟು ಮರೆ? ಏ ಇಲ್ಲಪ್ಪ, ಅದು ಒಂದು ಕುರಿ ತಪ್ಸ್ಕೊಂಡ್ದ, ಅದಕ್ಕೆ ಅದು ನುಡ್ಕ್ಯಾಡಕ್ ಹೊಂಟಿನ ಅಂತ. ಅಲ್ಲೋ 99 ಬಿಟ್ಟು ಒಂದು ಕುಡಿಕಾಡಕ್ ಹೊಂಟಿದ್ದಲ್ಲೇ ನಂದು. 99 ಮುಖ್ಯ ಅಲ್ರಿ, ಅದು ಒಂದ್ ಸಿಕ್ತೆ ಅಂದ್ರೆ 100 ಆತ್ ನನಗೆ, ಇಲ್ಲಾಂದ್ರೆ 99 100 ಆಗಕ್ ಸಾಧ್ಯ ಇಲ್ಲ. ನಾವು ನನಗೆ ಒಂದು ಮುಖ್ಯ ಅಂತೇಳಿ ಆತ ಹೇಳ್ತಾನ. ಅದಕ್ಕೆ ನೀವು ಮಾಡಿದ್ರೆ ಅಂದ್ರೆ ಪರವಾಗಿಲ್ಲ ಅಂತ ಅನಿಸ್ತದ. ನಾನು ತಗೊಂಡ್ಬಿಡ್ತೀನಿ ನನ್ನ ಚೀಟಿ. ಬಹಳ ಖುಷಿ ಅನಿಸ್ತದ ನನಗೆ. ಆಮೇಲೆ ವಿಶೇಷವಾಗಿ ಇವತ್ತು ವಿಶ್ವವಿಜೇತ ಭಾರತ ದೇಶವನ್ನ ಇಡೀ ಪ್ರಪಂಚಕ್ಕೆ ಪರಿಚಯ ಮಾಡಿಕೊಂಡಿರ್ತಕ್ಕಂತಹ ಸ್ವಾಮಿ ವಿವೇಕಾನಂದರ ದಿನದಂದು ನೀವೆಲ್ಲ ಈ ಕಾರ್ಯಕ್ರಮ ಮಾಡಕತ್ತಿಲ್ಲ, ಬಹಳ ಖುಷಿ ಅನಿಸ್ತದ ನನಗೆ ನಿಜವಾಗ್ಲು. ನಿಮ್ಗೆಲ್ಲರಿಗೂ ಅನಂತ ಅನಂತ ವಂದನೆಗಳು, ಅಭಿನಂದನೆಗಳು. ಈಗಾಗಲೇ ನಮ್ಮ ದುರ್ಗಾ ಸಿಂಗ್ ಸರು ಮತ್ತೆ ಪೂಜ್ಯರು ಸ್ವಾಮೀಜಿಗಳ ಬಗ್ಗೆ ಹೇಳಿದ್ರು. ಪ್ರಪಂಚದಲ್ಲಿ ವಿಶ್ವ ಧರ್ಮ ಸಮ್ಮೇಳನ ನಡೆದಿತ್ತು. ವಿಶ್ವ ಧರ್ಮ ಸಮ್ಮೇಳನ ನಡೆದಾಗ ಎಲ್ಲಾ ಧರ್ಮದ ಗ್ರಂಥಗಳನ್ನ ತಂದು ಅಲ್ಲಿ ಟೇಬಲ್ ಮೇಲೆ ಇಟ್ಟಿದ್ರು. ಎಲ್ಲಾ ಧರ್ಮದ ಗ್ರಂಥಗಳನ್ನ ಅವರು ಕೈಯಾಗ ಹಿಡ್ಕೊಂಡ್ರೆ ಎಲ್ಲರೂ. ಈ ಹುಡುಗರು ಶಾಲೆಗ ಹೋಮ್ವರ್ಕ್ ತೋರ್ಸ್ಬೇಕಾದ್ರೆ ಎಲ್ಲವೂ ಕೈಯಾಗ ಹಿಡ್ಕೊಂಡಿರ್ತಾವ. ಒಂದ್ರ ಮೇಲೆ ಒಂದ್ ಇಡ್ರಿ ಅಂದ್ರ ನೀವ್ ಇಡ್ರಿ ನೀವ್ ಇಡ್ರಿ ಅಂತಿರ್ತಾವ.
ಇನ್ನೊಂದು ಸರ್ ಮಾತನಾಡುವಾಗ ನಾವು ಲಕ್ಕಿ ಡ್ರಾ ಸ್ಕೀಮು ಲಾಭಕ್ಕಾಗಿ ಮಾಡ್ತಾ ಇಲ್ಲ, ಎಲ್ಲರನ್ನು ಒಗ್ಗೂಡಿಸುವ ಸಲುವಾಗಿ ಮಾಡ್ತೀವಿ ಅಂತ ನಮ್ಮ ವಿಜಯ್ ಕುಮಾರ್ ಸರ್ ಹೇಳಿದ್ರು. ಅದು 100ಕ್ಕೆ 100 ಸತ್ಯ. ಯಾಕಂದ್ರೆ ಅವರು ಆರಂಭದಲ್ಲೇ ಒಂದು ಮಾತನ್ನು ಹೇಳಿದ್ರು, ಇದು ಲಾಭ ನಾವು ಎಷ್ಟು ಬರ್ತದ ಬಿಡ್ತದ ಅಂತ ಆಲೋಚನೆ ಮಾಡಿಲ್ಲ, ವಸ್ತುಗಳನ್ನ ಅದನ್ನ ಒಯ್ದು ಸುಮ್ಮನೆ ವ್ಯರ್ಥಕ್ಕೆ ಮನೆಯಲ್ಲಿಡೋ ಬದಲು ಒಂದು ಒಳ್ಳೆಯ ವಸ್ತುಗಳನ್ನು ಕೊಡಬೇಕು, ನೆನಪಿರುವಂತಹ ವಸ್ತುಗಳನ್ನು ಕೊಡಬೇಕು, ಬ್ರಾಂಡೆಡ್ ಆದ.